ಹಾಯ್, ನಮಸ್ಕಾರ, ಜೈ ಶ್ರೀರಾಮ್. ಎಲ್ಲ ಹೇಗಿದ್ದೀರಾ? I hope you ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ದೀಪಾವಳಿ ಹಬ್ಬದ ದಿನ. ಈ ದೀಪಾವಳಿ ಹಬ್ಬವನ್ನು ಎಲ್ಲರೂ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾರೆ.
ಗಾಯ್ಸ್, ನೋಡಿ ಗಾಯ್ಸ್, ನಮ್ಮ ಗುಗ್ಗೌರಿ ಮಾಡ್ತಾವಳೆ.
ಹಳ್ಳಿಯಲ್ಲಿ ಒಂದು ಕಲ್ಚರ್ ಇರುತ್ತೆ ಮತ್ತು ಸಿಟಿಯಲ್ಲಿ ಒಂದು ಕಲ್ಚರ್ ಇರುತ್ತೆ. ಸಿಟಿಯಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕಿಂತ ಹಳ್ಳಿಯಲ್ಲಿ ಸೆಲೆಬ್ರೇಟ್ ಮಾಡೋದು ತುಂಬ ಸಡಗರ, ಸಂಭ್ರಮ, ಖುಷಿ ತರುತ್ತೆ. ಅದೇ ಸಿಟಿಯಲ್ಲಾದರೆ ಇಷ್ಟೊಂದು ಸಡಗರ, ಸಂಭ್ರಮ, ವಾತಾವರಣ ಇರೋದಿಲ್ಲ. ಸಿಟಿಯಲ್ಲಾದರೆ ದೀಪ ಹಚ್ಚಿ ಪಟಾಕಿ ಹೊಡೆದ್ಬಿಟ್ರೆ ಆಯಿತು, ಅದೇ ದೀಪಾವಳಿ ರೆಡಿಯಾಗಿ.
ನೋಡಿ ಗೈಸ್, ನಮ್ಮ ಗೌರಿ ಹೆಂಗೆ ಮಾಡ್ತಾವಳೆ.
ಆದರೆ ಹಳ್ಳಿಯಲ್ಲಿ ಹಾಗಲ್ಲ.
ಹೋಗ ಕಡೆ.
ಇಲ್ಲಿ ಒಂದು ಸಂಪ್ರದಾಯದಂತೆ ನಡ್ಕೊಂಡು ಬಂದಿದೆ.
ಹೋಗಮ್ಮ ಕಡೆ.
ಅದೇ ರೀತಿ ಇವಾಗಲೂ ಕೂಡ ಹಳ್ಳಿಗಳಲ್ಲಿ ನಡೀತಾ ಇದೆ. ನಾನು ಕೂಡ ಹಳ್ಳೀಲಿದ್ದೀನಿ, ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ವೈರಲ್ ಆಗೋದು ಈ ಕಡೆ ಇಟ್ಬಿಡೋಣ.
ಯಾರ್ಯಾರು ಸಿಟಿಯಲ್ಲಿದ್ದೀರಾ, ಈ ಹಳ್ಳಿಯಲ್ಲಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡಲಿ ಅಂತ.
ವೈರಲ್ ಆಲ್ಡು ನೀನು ಅಂತ ಮಾತ್ರ ಮಾತಾಡ್ತೀಯ.
ಇವತ್ತು ಹಬ್ಬದ ದಿನ. ಹಬ್ಬ ಸ್ಟಾರ್ಟ್ ಆಗೋದು ಬೆಳಗ್ಗೆಯಿಂದ ಅಲ್ಲ, ಸಂಜೆಯಿಂದ ಹಬ್ಬ ಸ್ಟಾರ್ಟ್ ಆಗೋದು. ಅದಕ್ಕೆ ಪ್ರಿಪ್ರೇಷನ್ ಬೆಳಗ್ಗೆಯಿಂದನೇ ತಯಾರಾಗ್ತಾ ಇರುತ್ತೆ.
ಹುಲ್ ತಿನ್ನೋಗುಲ್ಲು. ಹುಲ್ಲಕ್ಕಿಲ್ವಾ ನಿನಗೆ?
ಹಾಗೆ ನಮ್ಮನೇಲೂ ಕೂಡ ಬೆಳಗ್ಗೆಯಿಂದನೇ ಹಬ್ಬದ ಪ್ರಿಪ್ರೇಷನ್ ಕೂಡ ಮಾಡ್ತಾಯಿದ್ದೀವಿ. ಅದಕ್ಕೆ ಒಬ್ಬೊಬ್ಬರು ಒಂದೊಂದು ಕೆಲಸನ ವಹಿಸ್ಕೊಂಡು ಮಾಡ್ತಾಯಿದ್ದಾರೆ.
ನಮ್ಮ ಗೌರಿ ಸಗಣಿ ಹಾಕ್ತಾವಳೆ.
ಈಗ ನಾನು ಹಟ್ಟಿ ಲಕ್ಕವ್ವನ ಮಾಡ್ತಾಯಿದ್ದೀನಿ. ಹಟ್ಟಿ ಲಕ್ಕವ್ವನ ಎಲ್ಲ ಬಾಗಿಲಿಗೂ ಇಡ್ತಾರೆ, ಮತ್ತು ದೇವ್ರ ಮನೆ ಎಲ್ಲ ಬಾಗಿಲು, ಮತ್ತು ತಿಪ್ಪೆ ಇದ್ದರೆ, ಹಸು ಇರ್ತಾವಲ್ಲ ಅವ್ರ ಮನೇಲಿ ತಿಪ್ಪೆಗಳು ಇದ್ದರೆ ತಿಪ್ಪೆ ಹತ್ರ ಹಟ್ಟಿ ಲಕ್ಕವ್ವ ಮತ್ತು ಕಾಚಿ ಕಡ್ಡಿ ಅಂತ ಇರುತ್ತೆ. ಕಾಚಿ ಕಡ್ಡಿ ದೀಪನ ಹೋಗಿ ತಿಪ್ಪೆ ಹತ್ರ ಇಡ್ತಾರೆ. ಅದೆಲ್ಲ ನಾನು ವೀಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನಿನ್ನು ಬಿಗ್ನರ್ ಆಗಿರೋದ್ರಿಂದ ನನಗೆ ಅಷ್ಟೊಂದು ವೀಡಿಯೋದಲ್ಲಿ ನನ್ನ ಹತ್ರ ರಿಂಗ್ ಲೈಟು ಸ್ಟ್ಯಾಂಡ್ ಕೂಡ ಇಲ್ಲ, ನನಗೆ ವಿಡಿಯೋ ಮಾಡೋರು ಯಾರೂ ಇಲ್ಲ. ಸೊ ಅದಕ್ಕೋಸ್ಕರ ನಾನೇ ಸೆಲ್ಫಿಲಿ ವಿಡಿಯೋನ ಮಾಡ್ಕೊತಿದ್ದೀನಿ. ಸಾಧ್ಯವಾದಷ್ಟು ನಾನು ಕ್ಲಿಪ್ಸ್ನ ತೊಗೊಂಡಿದ್ದೀನಿ, ಆ ಕ್ಲಿಪ್ಸ್ನೆಲ್ಲ ಹಾಕ್ತೀನಿ, ನೀವು ನೋಡ್ಬೋದು.
ನೋಡಿ, ಮಾಡಿ ಫ್ರೆಂಡ್ಸು ಮಾಡಿ ಹೊರಗಡೆ
ಇವಾಗ ನಾನು ಹಟ್ಟಿ ಲಕ್ಕವನ ಮಾಡ್ತಾಯಿದ್ದೀನಿ. ಹಟ್ಟಿ ಲಕ್ಕವ ಅಂದರೆ ಅದೇನಿಲ್ಲ, ಹಸು ಸಗಣಿ ಇರುತ್ತಲ್ಲ, ಹಸು ಸಗಣಿನ ತಗೊಂಡು ಅದನ್ನು ಈ ಥರ ಯಾವ ಥರ ಅಂತಂದರೆ ಗೋಪುರ ಈ ಥರ ಉಂಡೆ ಥರ ಸ್ವಲ್ಪ ಮೇಲೆ ಚೂಪ ಬರೋ ಥರ ಮಾಡಿ ಅದು ಇದಕ್ಕೆ ಅರಿಶಿನ ಕುಂಕುಮ ಅದೆಲ್ಲ ಇಟ್ಟು, ಮತ್ತು ಉದ್ರಾಣಿ ಕಡ್ಡಿ, ಹೂವು, ಆನೆ ದಿಂಡು, ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಇನ್ನೂ ಇಡ್ತಾರೆ, ಸಿಕ್ಕಷ್ಟು ಇಡ್ತಾರೆ.
ನೋಡಿ ದೇವಿ.
ನಮ್ಮ ಮನೇಲಿ ಒಂದು ನಾಲ್ಕೈದು ಸಿಕ್ಕಿದೆ, ಅದನ್ನೇ ನಾವು ಇಡ್ತೀವಿ.
ಏ, ಸುಮ್ಮನಿರು, ಯಾಕೆ
ಭತ್ತದ ಗೊನೆ, ಇವಾಗ ಭತ್ತದ ಗೊನೆ ನಮ್ಮೂರಲ್ಲಿ ಬಂದಿಲ್ಲ ಭತ್ತದ ಗೊನೆ ಇನ್ನು.
ಯಾಕೋ ಬಂಗಾರ?
ಅದಕ್ಕೋಸ್ಕರ ನಾನು ಭತ್ತದ ಗೊನೆ ಇಡ್ತಾಯಿಲ್ಲ. ಈಗ ಸಿಕ್ತಿತ್ತು, ನಮ್ಮ ಮನೆ ಮೇಲೇ ಇದೆ ಹೊಲ, ಸಿಕ್ತಿತ್ತು. ಆದರೆ ಭತ್ತ ಇನ್ನೂ ಬಂದಿಲ್ಲ, ಇನ್ನೂ ಒಡೆದಿಲ್ಲ ಭತ್ತ. ಗೊಂಚಲು ನನಗೆ ನನ್ನ ನಾಲ್ಕೈದು ಸಿಕ್ಕಿವೆ, ಅದನ್ನೇ ಇಟ್ಕೊಂಡು ನಾನು ಹಟ್ಟಿಲಕ್ಕವನ ಮಾಡ್ತಾಯಿದ್ದೀನಿ. ಈ ರೀತಿ ನೋಡ್ಬೋದು, ಈ ರೀತಿ ಹಟ್ಟಿಲಕ್ಕವ ಮಾಡಿದ್ದಾಯಿತು.
ಕೈ ವಾಶ್ ಮಾಡ್ಕೊಂಬರ್ತೀನಿ.
ಇವಾಗ ಕೈ ತೊಳ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ಅಂತ. ಮೊಬೈಲ್ ನೋಡಿ ಹೇಗೆ ಹೋಗುತ್ತೆ ನೋಡಿ ನಮ್ಮ ಗೌರಿ. ಸೊ ನೋಡಿದ್ರಲ್ಲ ಹೇಗೆ ಹೋಗಿದ್ಲು ನಮ್ಮ ಗೌರಿ ಅಂತ.
ತಿಂದಿರಲ್ಲ ಬಿಡು, ತಿಂದ್ಬಿಡ್ತಾಳೆ.
ಇವಾಗ
ಈ ಕಡೆ ಇಟ್ಕೊಳ್ಳೋಣ, ತಿಂದ್ಬಿಡ್ತಾಳೆ ಅವಳು ಲಕ್ಷ್ಮಿ.
ಅವಳು ತಿಂತಾಳೆ ಅಂತ ಈ ಕಡೆ ಇಟ್ಟಿದ್ದಾಯಿತು. ನೋಡಿ, ಈ ಥರ ಹಟ್ಟಿಲಕ್ಕವ ಮಾಡಿದ್ದೀನಲ್ಲ, ಈ ಥರ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ.
ಹಾಯ್ ಮಾಡಿ ಎಲ್ಲರೂ,
ನಮ್ಮ ಗೌರಿನೂ ಕೂಡ ಮಾತಾಡಿಸ್ತಾ ಇದ್ದೀನಿ.
ಹಾಯ್.
ಈಗ ಹಟ್ಟಿಲಕ್ಕಮ್ಮಗೆ ಎಲ್ಲ ಅರಿಶಿನ ಕುಂಕುಮನ ಇಡಬೇಕು, ಇಡ್ತಾ ಇದ್ದೀನಿ. ಈ ಥರ ಮುದ್ದೆ ಥರ ಇವಕ್ಕೆಲ್ಲ ಅರಿಶಿನ ಕುಂಕುಮ ಬೆಲ್ಲ ಇಡ್ತಾರೆ. ಇದನ್ನು ಸಿಟೀಲಿ ಅವ್ರು ತಗೊಂಡು ಬರ್ತಾರೆ ಒಬ್ಬೊಬ್ಬರು. ನೋಡಿ, ಚೆಂಡು ಹೂವು ಇದೆ, ಮತ್ತು ಸಾವಂತಿಗೆ ಹೂವು ಇದೆ. ಇದು ತಾವರ್ಕೆ ಹೂವು, ಇದು ಇದೇ ಮೇನ್ ದೀಪಾವಳಿಗೆ. ನೋಡಿ, ನಾನಿವಾಗ ಹಟ್ಟಿಲಕ್ಕವ್ಗೆ ಸೇವಂತಿಗೆ ಹೂವು ಎಲ್ಲ ಇಟ್ಟು, ಮತ್ತು ಇದಕ್ಕೆ ಚೆಂಡು ಹೂ ಸಿಕ್ಸೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಇಟ್ಟರೆ ಒಡೆದೋಗ್ಬಿಡುತ್ತೆ ಇದು. ಅದಕ್ಕೋಸ್ಕರ ತಾವರ್ಕೆ ಹೂವೆಲ್ಲ ಇಡ್ತಾಯಿದ್ದೀನಿ. ತಾವರ್ಕೆ ಹೂವು ಮತ್ತು ಇದಕ್ಕೆ ಮೇನಾಗಿ ಗರಿಕೆ ಹುಲ್ಲಿಡಬೇಕು ಫಸ್ಟು. ಗರಿಕೆ ಹುಲ್ಲು ಇಟ್ಟಿದ್ದಾಯಿತು. ಈಗ ಇದು ಉತ್ತರಾಣಿ ಕಡ್ಡಿ ಅಂತ, ಉತ್ತರಾಣಿ ಕಡ್ಡಿನೂ ಎಲ್ಲದಕ್ಕೂ ಇಟ್ಟಿದ್ದಾಯಿತು. ಇದು ಇದೆ ನೋಡಿ, ಆನೆ ಬಡ್ಡಿ ಅಂತಾರೆ ಇದಕ್ಕೆ. ಈಗ ಇದನ್ನು ಆನೆ ಬಡ್ಡಿನ ಇಟ್ಟು ಈಗ ಎಲ್ಲವಕ್ಕೂ ಆನೆ ಬಡ್ಡಿನ ಇಡಬೇಕು. ಇಟ್ಟರೆ ಮುಗೀತು, ಹಟ್ಟಿಲಕ್ಕವ್ವ ರೆಡಿ ಆಯಿತು. ಮತ್ತು ನೆಕ್ಸ್ಟು ಏನು ರೆಡಿ ಆಯಿತು ಸಂಜೆಗೆ. ಈಗ ದೀಪ ಎಲ್ಲ ಪ್ರಿಪ್ರೇಷನ್ ಮಾಡಿದೆ ನಾನು, ಅದನ್ನು ತೋರ್ಸೋಕ್ಕಾಗಿಲ್ಲ ನಿಮಗೆ. ದೀಪ ಎಲ್ಲ ಉರಿಸಿ ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿ ಇಟ್ಟಿದ್ದಾಗಿದೆ. ಇವಾಗ ಇವೇನು ಕಚ್ಚಿ ಕಡ್ಡಿ ಮೇನಾಗಿ ತೋರಿಸ್ತೀನಿ ನಿಮಗೆ. ಇದು ಕಚ್ಚಿ ಕಡ್ಡಿ ಅಂತ ಇದೆ ನೋಡಿ. ಇದು ಎಲ್ಲ ಬಾಗಿಲಿಗೂ ಇದೇ ಥರ ತೋರಣ ಹೂವು ಇಟ್ಟಿದ್ವಿ. ಆದರೆ ಈ ಬಾಗಿಲು ಮಾತ್ರ ತೋರಿಸ್ತಾ ಇದ್ದೀನಿ ಪರ್ಟಿಕ್ಯುಲರ್ ಆಗಿ. ಹಾಗೆ ಹಸು ಪೂಜೆ ಮಾಡಬೇಕಿತ್ತು. ಅಮ್ಮ ಹೇಳಿದರು ಹಸು ಪೂಜೆ ಮಾಡಿಲ್ಲ ಮಾಡು ಅಂತ ನನಗೆ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಇವಾಗ ಹಸು ಪೂಜೆನ ಮಾಡೋಕ್ಕೆ ಬಂದಿದ್ದೀನಿ. ಇದು ಒಂದೇ ಇರೋದು ನಮ್ಮ ಮನೇಲಿ, 3 ಇದ್ವು, ಅವೆಲ್ಲ ಮಾರಿಬಿಟ್ವಿ, ಅಮ್ಮ ಕೈಲಿ ಆಗಲ್ಲ ಅಂತ. ಇದು ನೋಡಿ ನಮಸ್ಕಾರ ತಗೊಂಡು ಈಗ ಅಮ್ಮ ಹೋಳಿಗೆ ಮಾಡ್ತಾಯಿದ್ದೆ. ಅಮ್ಮ ಹೇಗೆ ಹೋಳಿಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಅಮ್ಮ ಹೇಗೆ ಹೋಳಿಗೆನ ಹಾಕ್ತಾ ಇದ್ದಾರೆ ತೋರಿಸ್ತಾ ಇದ್ದಾರೆ ನೋಡಿ. ಇದೇ ಥರ ಅಮ್ಮ ಹೋಳಿಗೆ ಮಾಡೋದು. ತೊಟ್ಟೋಳಿಗೆ ಮಾಡ್ತಾರೆ, ಒಬ್ಬೊಬ್ಬರು ತೊಟ್ಟೋಳಿಗೆ ಮಾಡ್ತಾರೆ, ಕರ್ಗೆಡ್ ಮಾಡ್ತಾರೆ. ಅಮ್ಮ ನನಗೆ ಯಾವಾಗಲೂ ತೊಟ್ಟೋಳ್ಗೆನೇ ಇಷ್ಟ. ಯಾಕಂದರೆ ನನಗೆ ತುಂಬಾ ಫೇವ್ರೆಟ್ ತೊಟ್ಟೋಳ್ಗೆ ಅಂತಂದರೆ. ನನ್ಗೆ ಕರ್ಗೆಡ್ ತಿನ್ನಂಗೆ ಆಗಲ್ಲ, ತೊಟ್ಟೋಳ್ಗೆ ಅಂದರೆ ತುಂಬ ಇಷ್ಟಪಟ್ಟು ತಿಂತೀನಿ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಯಾವಾಗಲೂ ತೊಟ್ಟೋಳ್ಗೆನೇ ಮಾಡೋದು. ಕರ್ಗೆಡ್ ಯಾವತ್ತೂ ಏನೋ ಎಡೆ ಮಾಡಬೇಕು, ಅರ್ಜೆಂಟ್ ಐತೆ ಅಂತಂದರೆ, ಸೊ ಅದಕ್ಕೋಸ್ಕರ ಮಾಡ್ತಾರಷ್ಟೇ ಅಮ್ಮ. ಇವಾಗ ಹೋಳ್ಗೆನ ಉಜ್ತಾ ಇದ್ದಾರೆ, ಅವರು ತೊಡ್ತಾರೆ, ಅಮ್ಮ ಉಜ್ತಾ ಇದ್ದಾರೆ. ಯಾಕಂದರೆ ತೆಳುವಾಗಿ ಬರುತ್ತೆ, ತಿನ್ನೋಕ್ಕೂ ಕೂಡ ಬಾಯಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಅಮ್ಮ ಉದ್ದುತ್ತಾರೆ ಎಲ್ಲ ತೊಡಿ ತಗೊಂಡು ಮನೆಯಲ್ಲೇ. ಹಾಗೆ ಇವಾಗ ಎಣ್ಣೆ ಹಾಕಿದ್ರು. ಎಣ್ಣೆ ಹಾಕಿದ ಮೇಲೆ ಇದನ್ನು ಬಿಡ್ತಾರೆ ಹಂಚಿನ ಮೇಲೆ. ಹಂಚಿನ ಮೇಲೆ ಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ತುಪ್ಪ ಮತ್ತು ಶೀಕರಣೆ ಅಂತ ಮಾಡ್ತಾರೆ, ಅದ್ರ ಜೊತೆ ತಿಂದರೆ ಮಾತ್ರ ಸಖತ್ತಾಗಿರುತ್ತೆ. ನಿಮ್ಮ ಮನೇಲಿ ಕೂಡ ಮಾಡ್ತಾರಾ? ಮಾಡಿದರೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಹೇಗೆ ಮಾಡ್ತಾರೆ, ಕೈಯಲ್ಲಿ ಮಾಡ್ತಾರಾ ಇಲ್ಲ ತೊಡೆಯಲ್ಲಿ ಉಜ್ತಾರಾ ಅಂತ. ಈ ಥರ ಹೂವು ಕೂಡ ಎಲ್ಲ ಬಿಡಿಸಿದ್ದೆ, ಚೆಂಡು ಹೂವು, ತಾವರೆಕೆ ಹೂವು, ಸೇವಂತಿಗೆ ಎಲ್ಲ ಮಿಕ್ಸ್ ಮಾಡಿದ್ದೆ. ಯಾಕಂದರೆ ಮನೆ ತುಂಬ ಹಾಕಬೇಕಲ್ಲ ಅದಕ್ಕೆ. ನೋಡಿ ಆಗಲೇ ಇವಾಗೂ ಕೂಡ ಪಿತೃಪಕ್ಷ ಅಂತ ಮಾಡ್ತಾರೆ. ಅಪ್ಪ ಮತ್ತು ಅಜ್ಜಿಗೆ ಎಡೆ ಹಾಕ್ತಾರೆ. ಇದು ಅಪ್ಪ, ಇದು ಅಜ್ಜಿ. ಅಪ್ಪ ತೀರೋಗಿ 4 ವರ್ಷ ಆಯಿತು. ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಬಿಡಿ ಮಕ್ಕಳ ಕಟ್ತಾರೆ. ಹಟ್ಟಿಯಲ್ಲಿ ಪೂಜೆ ಮಾಡಿದ್ದಾಯಿತು. ನೋಡಿ ನಾನು ದೀಪ ಇಟ್ಕೊಂಡು ಹೇಗೆ ಕೂತಿದ್ದೀನಿ ಅಂತ. ಎಲ್ಲ ಮುಗಿದ್ಮೇಲೆ ಮುಗಿದ್ದಾಯಿತು, ಮುಗೀತು, ಊಟನೂ ಮುಗೀತು. ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ.